ಹಾಡಂತ ಹಾಡ್ತೀನಿ ಕೇಳ ಮನಗಂಡ, ರೂಪಾಯಿ ಟವಲ್ ಹಾರಿಸಿ ಕೂಗು ಹೊಡೆದಂಗ, ಸೊಟ್ಟ ಹೊಡೆದ ಕುಣಿಬೇಕ ನಲ್ಲ ನಡ್ದಂಗ. ಏ ತಂಗಿ ಜೋಡಿ ಇತಿಹಾಸ ಬ್ಯಾಡ ಬಲ್ಲಂಗ, ಮಾವಿನ ಮರದಾಗ ಮಂಜ ಕೂತ ಹಲ್ಲ ಕಿಸ್ದಂಗ, ಅಕ್ಕನ್ ಜೋಡಿ ತಂಗಿ ನೀನು ಫ್ರೀ ಬಂದಂಗ. ಕೆಂಪ ಲಂಗ ಕಟ್ಕೊಂಡ ಬಾರ ಹೊಕ್ಕಳ ಮುಚ್ಕೊಂಡ, ನಿನ್ನ ಸೊಂಟ ನೋಡ್ಕೊಂಡ ಮುದ್ದು ಮಾರಿ ಮುಚ್ಕೊಂಡ, ಏ ಹುಡುಗಿ ಚೆಲ್ಕಿರ್ಲಿ ಐಶ್ವರ್ಯ ಕಳ್ಕೊಂಡ. ನೀ ಹಿಂಗ ಮಾಡಿದ್ರೆ ಕರ್ಕೊಂಡೋಕೇನ್ ರೇಣು ಕರ್ಕೊಂಡ. ಹಾಡಂತ ಹಾಡ್ತೀನಿ ಕೇಳ ಮನಗಂಡ, ರೂಪಾಯಿ ಟವಲ್ ಹರಿಸಿ ಕೂಗ ಹೊಡೆದಂಗ, ನೀ ಸೊಟ್ಟ ಹೊಡೆದ ಕುಣಿಬೇಕ ನರ ನೋಡ್ದಂಗ. ನೀನು ಫೇಮಸ್ ಕಾಲಿ ಇನ್ನೂ ಬಿಟ್ಟಿಲ್ಲ,
ಹೊರ ಹೊರಕ ನಿನ್ನ ಮಂಡಂಗ
ಏ ಫಿಂಗರ್ ಬಿಲ್ಲಿ ಮೈಯ ಮಗ ನಿನ್ನ ಮುಟ್ಟಿಲ್ಲ,
ಹುಟ್ಟಾಕ ಕೈಗೆ ಸಿಕ್ಕಿಲ್ಲ.
ನಿನ್ನಷ್ಟ ಹುಡುಗಿ ನೀನು ಫೇಮಸ್ ಇಲ್ಲ, ನಿನ್ನಂತ ಹುಡುಗಿಯನ್ನ ನಾನು ಎಲ್ಲೂ ಕಂಡಿಲ್ಲ. ಏ ಹುಡುಗಿ ನಿನಗಲ್ಲ ಈ ಬಾರಿ ರಸಗುಲ್ಲ, ಏನು ತಗದಿ ಗಂಗೆ ಗೌರಿ ಆಟ ಹುಡುಗಿಲ್ಲ. ಹಾಡಂತ ಹಾಡ್ತೀನಿ ಕೇಳ ಮನಗಂಡ, ರೂಪಾಯಿ ಟವಲ್ ಹರಿಸಿ ಹೋಗ ಹೊಡೆದಂಗ, ನೀ ಸೊಟ್ಟ ಹೊಡೆದ ಕುಣಿಬೇಕ ನಲ ನಡ್ದಂಗ.
ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು, ಮನವ ಕಾಡುವ ಮಾರುತಿಯೇ.
ಹಗಲಲ್ಲೂ ಚಂದ್ರನ ಕಾಣೋ ಭಾಗ್ಯ ನನ್ನದಾಗಿದೆ, ಚಲುವಲ್ಲಿ ಬಾಳು ಭವ್ಯವಾಗಿದೆ, ಭವ್ಯವಾಗಿದೆ.
ಪೋಸು ಕೊಟ್ಟನು ಕಾಲಾಗೊಂದು ದಾರ ಕಟ್ಟೇನು, ನಮ್ಮ ನಾಟನ್ ಮಾವ ಕೈಯಾಗೊಂದು ವಾಚು ಕಟ್ಟಾನು. ಪೋಸ್ ಕೊಟ್ಟಾನು ಫೋನ್ ನಂಬರ್ ಕೊಟ್ಟಾನು, ಪೋಸ್ ಕೊಟ್ಟಾನು ಫೋನ್ ನಂಬರ್ ಕೊಟ್ಟಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟಾನು, ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚು ಕಟ್ಟಾನು.
Oh sorry madam, sorry.
You shut up rascal. ಏಯ್ ಹುಡುಗಿಯರಿಗೆ ಈ ನಮನಿ ಹಾಯಕ್ಕಂತಾನೆ ಇರೋದೇನ ನೀವು? ಚೀ ಚಿ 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 ಚಿ, ನನ್ನ ಡ್ರೆಸ್ ನೋಡು ಯಾ ನಮನಿ ಕೊಳೆ ಆಗೋಯ್ತು. ಅಲ್ಲ, ಈ ರೀತಿ ಇಟ್ಕೊಂಡು ನಾನು ಸ್ಕೂಲ್ಗೆ ಹೇಗೆ ಹೋಗ್ಬೇಕು? ಅಲ್ಲ, ಮಕ್ಕಳಿಗೆ ಪಾಠ ಹೆಂಗ್ ಹೇಳಿಕೊಡ್ಬೇಕು? ಅಲ್ಲ, ಅವ್ರು ನನ್ನ ಬಗ್ಗೆ ಏನ್ ತಿಳ್ಕೊಂತಾರೋ ಏನ್ ಕತಿನೋ. ಏಯ್, ಕಂಡು ಕಂಡು ಹೆಣ್ಮಕ್ಳಿಗೆ ಹಾಯ್ತಿಲ್ಲ, ಬಾಳ ಮಾಡಿ ನಿನ್ನ ಮೈಯೊಳಗೆ ಸೊಕ್ಕು ಜಾಸ್ತಿ ಇರ್ಬೇಕು.
No no madam, ಸೊಕ್ಕೇನಿಲ್ಲ, ಅದು ರನ್ನಿಂಗ್ ಪೊಸಿಷನ್ ಆಗಿ ಬರ್ತಾ ಇದ್ನಲ್ಲ, ಕಾಲಿಗೆ ತಾಗ್ಲಿಲ್ಲ ಬ್ರೇಕ್.
ತಣ್ಣಗಾಗಿರಿ. ಏ
ನಿನ್ನ ಬ್ರೇಕ್ ಕಾಲಿಗೆ ತಾಗಿಲ್ಲ ಅಂದ್ರ ನಿನ್ನ ಕೆನ್ನಿಗೆ ಕೊಡ್ತೀನಿ ಕಿಕ್.
ಶಬಾಷ್, ಒಂದು ಗಂಡಿಗೆ ನೀವು ಕಿಕ್ ಕೊಡಾಕ ತಯಾರಾಗಿರಿ ಅಂದ್ಮೇಲೆ ಇಡೀ ಕರ್ನಾಟಕದೊಳಗೆ ನಿಮ್ಮಂತ ಧೈರ್ಯಶಾಲಿ ಹೆಣ್ಣು ಯಾರು ಇಲ್ಲ ನೋಡ. ಕರೆ ಹೇಳ್ಬೇಕಂದ್ರ ನಿಮ್ಮಂತ ಹೆಣ್ಣು ನಮ್ಮ ಲೈಫ್ನಾಗ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹಾ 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 ಹಾ
ಬಾಬಾ ಬಾಬಾ ಬಾಬಾ, ಈ ಕಡೆಯಿಂದ ನೋಡಿದ್ರ ಮಾಧುರಿ ದೀಕ್ಷಿತ್, ಆ ಈ ಕಡೆಯಿಂದ ನೋಡಿದ್ರ ಜೂಹಿ ಚಾವ್ಲಾ, ಹಿಂದ್ಗಡೆಯಿಂದ ನೋಡಿದ್ರ ಮೈಕಲ್ ಜಾನ್ಸನ್,
ಹಾ ಏ ಹಿಂದಿಂದ ಮೈಕಲ್ ಜಾಕ್ಸನ್ ಅಂದ್ರೆ ಹಿಂದೆ ಕೂಡ.
ಬಾಬಾ ಬಾಬಾ, ಮುಂದ್ಗಡೆಯಿಂದ ನೋಡಿದ್ರ ಥೇಟ್ ಜೂನಿಯರ್ ಮಾಲಶ್ರೀ ತರ ಕಾಣ್ತೀರಿ ನೋಡ್ರಿ. ನೋಡ್ರಿ, ನೀವು ಪ್ರೀತಿಯಿಂದ ಕಿಕ್ ಆದ್ರೂ ಕೊಡ್ರಿ, ಕಿಸ್ ಆದ್ರೂ ಕೊಡ್ರಿ, ತೆಗೆದುಕೊಳ್ಳಕ ನಾ ರೆಡಿ ಇದ್ದೀನಿ.
ಏಯ್, ಏನ್ ಬಂದ ಕೊಳೆನ ಅದೇನಂದಲ್ಲ ಏನಂದಿಲ್ಲ ಕಿಸ್. ಈ ಪ್ರೀತಿ ಪ್ರೇಮದ ಮಾತಂಗ ಚಾಲು ಮಾಡೇ ಬಿಟ್ಟೆನ ಸಡ್ಲು ಬಿಟ್ಟುಕೊಳ್ಳೇನ. ಅಲ್ಲ, ನೋಡಾಕ ಜಂಟ್ಲ್ ಮ್ಯಾನ್ ಕಣ್ಣಂಗ್ ಕಾಣ್ತಿದಿ, ಮಾತಾಡ್ದೆ ನೀ ಮಂಗ್ಯಾನ್ ತರ ಮಾತಾಡ್ತಿ. ಯಾವನ್ಲೇ ನೀನ?
ರೀ ಮೇಡಮ್, ನಾನು ಯಾರಂದ್ರ ಎರಡು ಕೈ ಎರಡು ಕಾಲಿರೋ ಮನುಷ್ಯ ಅದೀನಿ, ಅಷ್ಟು ಗೊತ್ತಾಗೋದಿಲ್ಲ ನಿಮ್ಗ? ಕಣ್ಣು ಗಿಣ್ಣು ಕಾಣ್ತಾವೋ ಇಲ್ಲ?
ಕಣ್ಣ ಮಂದಾಗಕ ನಮಗ 40-50 ವರ್ಷ ಆಗಿಲ್ಲಪ್ಪ ಸುಂದರ. ಏನ ಅದೇ 40-50 ವರ್ಷ ಆಗ್ಯಾವಂತ ತಿಳ್ಕೊಂಡೇನ?
ನನಗೂ ಆಗಿಲ್ಲ.
ಬಾಳ ಮಾತಾಡಕತ್ತಿಲ್ಲ ನೀನು. ಓಯ್, ನಿನಗ ಎರಡು ಕೈ ಎರಡು ಕಾಲು ಇರೋದು ನನಗೂ ಗೊತ್ತೈತಿ, ಆದ್ರೆ ಇರ್ಬೇಕಾಗಿದ್ದು ಅದು ಒಂದೇ ನಿನ್ನ ಹತ್ರ ಇಲ್ಲ.
ಏನದು
ಬುದ್ಧಿಯೋ ಮಾರಾಯ.
ಹಿಂಗ?
ನೀನಂತಲ್ಲಿ ಆ ಬುದ್ಧಿನ ಇಲ್ಲ ಅಂತ ನಾ ಹೇಳಕತ್ತೀನಿ. ಇಲ್ಲ ನೋಡಿಲೆ, ನೀ ಸುಮ್ಮನೆ ಇಲ್ಲಿಂದ ಓದಿ ಚಲೋ ಆತ, ಇಲ್ಲ ಅಂದ್ರೆ ಲಾಬ್ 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 ಹೊಯ್ಕೊಂಡು ಇರೋ ಮಂದಿನೆಲ್ಲ ಕೂಡ್ಸಿ ಸರಿಯಾಗಿ ನಿನ್ನ ಮೈ ಮೆತ್ತಗ್ ಮಾಡ್ಸಿ, ನಿನ್ನ ತಲೆ ನುಣ್ಣಗ್ ಬೋಳ್ಸಿ, ಮೀಸಿ ಬೋಳ್ಸಿ, ಸುಣ್ಣ ಬಣ್ಣ ಹಚ್ಚಿ ಕತ್ತಿ ಮೇಲೆ ಮೆರವಣಿಗೆನ ತಗಸ್ತೀನಿ ಮತ್ತ.
ಏ ಕತ್ತಿ ಕತ್ತಿ ಹೌದಿಲ್ಲ, ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಕತ್ತೆ ನಿನಗೆ ಸಾಟಿ ಇಲ್ಲ.
ಕಣ್ಣೀರಿಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿಗೆ ನಾನು ಅಳುಕದೆ ಮುಂದೆ ಸಾಗುವೆ. ಅರಹಿಂ ಅರಹಿಂ ಅರಹಿಂ.
ಅಯ್ಯಯ್ಯ, ಬೇರೆದವ್ರು ತಿಳ್ಕೊಳ. ತಡ್ಕ ತಡ್ಕ ತಡ್ಕ.
ಹೋಗಿಲ್ಲ ಕತ್ತಿ ಮೇಲಂದ್ರ ನಾನು ನೀನು ಇಬ್ರು ಜೋಡಿಲೆ ಸುತ್ತ ಬಿಡುದು.
ಹಾ,
ಯಾಕಂದ್ರ ಊರ್ ತುಂಬಾ ಮೆರವಣಿಗೆ ನಮ್ದು ಇಬ್ರದ್ದು ಆಗ್ಲಿ.
ಅಲ್ಲಲ್ಲ, ನನಗ ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ ಅಂತ ಹೆಣ್ಮಗಳು ನನಗ ಮಾತಾಡ್ತೀವಿ. ಏನಂತೀಯೋ ಕೊಟ್ಟ ಬಿಡ್ತೀನಿ.
ಆ ಬಾ ಬಾ ಬಾ. ಚೆಲುವೆ ಎಲ್ಲಿರುವೆ ಮನವ ಕಾಡುವ.
ಇಲ್ಲ ಇರುವೆ ಹೇಳ.
ಲೇ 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 ಮಾಲ್ತಿ, ನಾನು ಯಾರಂತ ತಿಳ್ಕೊಂಡಿ? ಜಗ್ಗೇಶಿ ಬಂದೆ ನೋಡ, ನಿನ್ನ ಹಳೆ ಲವರ್.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ ಜಗ್ಗಿ, ಏನು ನೀನು ಯವ್ವಾ, ಯಾರ ಅಂತ ತಿಳ್ಕೊಂಡು ಹೆಂಗ್ ಬೇಕಾದಂಗ ಮಾತಾಡ್ಬಿಟ್ನಲ್ಲೋ. ಅಲ್ಲೋ, ನೀ ಶಾಲಿ ಕಲಿಯಕಂತ ಬೆಂಗಳೂರಿಗೆ ಹೋಗಿದ್ದೆಲ್ಲ, ಎಷ್ಟು ಕಲ್ತು ಬಂದಿ?
ಒಂದು ಬುಟ್ಟಿ ತುಂಬಾ ಕಲ್ತೀನಿ ಬಿಡ.
ಬುಟ್ಟಿ ತುಂಬ.
ನಮ್ಮಪ್ಪ ಸಾಲಿ ಕಲಿಯಾಕಂತ ರೊಕ್ಕ ಕೊಟ್ಟು ಕಳಿಸ್ತಿದ್ನ.
ಹಾ ಹಾ
ಅದನ್ನು ಬಿಂದಾಸ ಖರ್ಚು ಮಾಡುವಾಗ ಕುಂತ್ರು ನಿಂತ್ರು ಬರೇ ನಿಂದ ಕಾಣ್ತಿತ್ ನೋಡ.
ಹಾ. ಯವ್ವ, ಏನು ಅದು ನಂದು ಕಾಣಕತ್ತಿದ್ದು?
ನಿಂದ ರೂಪ
ಹಾ,
ಪರೀಕ್ಷೆ ಪೇಪರ್ನಾಗ ಬರೇ ನಿಂದ ಚಿತ್ರ ಬಿಡ್ಸೇನಿ.
ನಂದು ಮುಂದೆ ಹಿಂದಿನ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಫರ್ಕ್ ಆಗ್ಯಾನ.
ಹೌದ,
ಅದು ಹೆಂಗ್ ಕಂಡೆ ನಿನಗ ನಾನು?
ಆ ಕೇಳಿಲ್ಲೇ ಪರೀಕ್ಷೆ ಪೇಪರ್ ನಿಂದ ಚಿತ್ರ ಬಿಡ್ಸೇನೆ.
ಹಾ
ಹೆಡ್ ಮಾಸ್ತರ್ ಡಿಬಾರ್ ಮಾಡ್ಬಿಟ್ಟ. ಆದ್ರೂ ಬಿಡು ಮಗ ಅಲ್ಲ ನಾನು.
ಹಾ
ಮರು ದಿವಸ ಪರೀಕ್ಷೆ ಪೇಪರ್ನಾಗ ಹೆಡ್ ಮಾಸ್ಟರ್ ಮಗಳ, ಮಗಳ ಪಕ್ಕದಲ್ಲಿ ನಾನು, ನನ್ನ ಪಕ್ಕದಲ್ಲಿ ನೀನು, ಇನ್ನೊಂದು 10-20 ಹುಡುಗಿಯರ ಚಿತ್ರ ಬಿಡ್ಸೇನೆ.
ಹಾ ಹಾ ಹ್ಮ್ ಹ್ಮ್ ಹಾ
ಪ್ರಿನ್ಸಿಪಾಲ್ ಅದನ್ನು ನೋಡಿ ಕ್ಲಾಸ್ ರೂಮಿಂದ ಡಿಸ್ಮಿಸ್ ಮಾಡ್ಬಿಟ್ಟ.
ಹಾ
ಅಲ್ಲಿಂದ ಸೀದಾ ಓಡ್ ಬಂದವ್ ನೋಡ, ಸೀದಾ ಇಲ್ಲಿಗೆ ಬಂದಿನಿ ಊರಾಗ.
ಹಾ ಹಾ.
ಅದು ನನ್ನ ಬಾಲ್ಯದ ಗೆಳತಿ ನಿನ್ನ ನೋಡಕ್ಕಂತೇಳಿ.
ನಾನು ನನ್ನ ಪ್ರೀತಿ ಗೆಳತಿ ಅಂತ ನೋಡಾಕ್ ಬಂದಿ.
ಹಾ ಹೌದೌದು,
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡ್ದನ ಹೋಗುವಾಗ ಸಿಲ ಹಾಕತಿ ಬಿಟ್ಟು ಬಿಡದಂಗ, ಓಣಿ ಹಿಡ್ದನ ಹೋಗುವಾಗ ಸಿಲ ಹಾಕತಿ ಬಿಟ್ಟು ಬಿಡದಂಗ. ಮನಸ್ಸೈತಿ ನಿನ್ನ ಮ್ಯಾಗ, ಕನಸೈತಿ ನಿನ್ನ ಮ್ಯಾಗ.
ಹೌದಾ?
ಅಂದ್ರ ಹಳೆ ಗೆಳತಿ ಅಂತಂದ್ ಹೇಳಿ ನನ್ನ ನೆನ್ಸ್ಕೊಂಡಿಲ್ಲ. ನನ್ನ ಬಾಳ ಖುಷಿ ಆಗಾಕತೈತಿ, ಬಾಳ ಸಂತೋಷ ಆಗಾಕತೈತಿ ನೋಡ.
ಆ ಖುಷಿ
ಹಾ
ನಿಮ್ಮ ಅಪ್ಪ ಇದ್ರಲ್ಲ, ಇವನ ಯಾರ ಭುಜಂಗಯ್ಯ, ಬಾಳ ದಿವಸ ಆತು ಅವ್ನು ನೋಡ್ದ, ಹೆಸರು ಮೊಟ್ಟ ಮೊಟ್ಟ ಹೋಗಿಕತ್ತೈತೆ.
ಹಾ ಹಾ ಹೆಂಗ ಅದಾನ ಅಂತ ಕೇಳ್ತಿಯಲ್ಲೋ, ನಮ್ಮ ಅಪ್ಪಗೇನ್ ಕಮ್ಮಿನೋ, ಜಬರ್ದಸ್ತ್ ಬಾರಿ ಅದಾನ.
ಅವ್ನ್ ಹ್ಯಾಂಗ ಅದನ ಈಗ?
ಯಾಕಂತ ಕೇಳ, ಮಗಳಿಗೆ ಮಾಸ್ತರ್ಕಿ ನೌಕರಿ ಹಚ್ಚಿ ಬಿಟ್ಟಾನ. ಹಾ, ಇನ್ ಅವನಿಗೇನ್ ಕಮ್ಮಿನೋ ನೋಡಲೆ, ಹಿಂದೂ ಮಹಾಶಾಲಿ ಒಳಗ ಟೀಚರ್ ಟೀಚರ್ ಅದಿನ್ನ.
ಅಯ್ಯ ನನ್ ಸುಕುಮಾರಿ, ಅಲ್ಲ ನೀ ಕ್ಲಾಸ್ ರೂಮ್ನಾಗ ಡುಮ್ಕಿ ಮೇಲೆ ಡುಮ್ಕಿ ಹೊಡೆಯೋಳು, ನಿನ್ಗೆ ಮಾಸ್ತರ್ಕಿ ಸಿಕ್ಕೈತೆ?
ಹಾ
ಯಾವ್ಲೆ ಅವ್ನು ಮಾಸ್ತರ್ಕಿ ಕೊಟ್ಟವನು?
ಹಾ
ಅಲ್ಲ ನಿನಗೆ ಮಾಸ್ತರ್ಕಿ ಸಿಕ್ಕೈತೆ ಅಂದ್ರೆ ನಾನು ಬಹಳ ಆಶ್ಚರ್ಯ ಪಡ್ತೀನಿ ನೋಡ.
ಆಶ್ಚರ್ಯ ಪಡೋದು ಏನೈತೆ ಈಗಿನ ಕಾಲದಾಗ? ನಿನಗೊಂದ್ ಮಾತು ಹೇಳ್ತೀನಿ ಕೇಳ, ಬೇಕಾದಷ್ಟು ಶಾಲಿ ಕಲೀಲಿ, ಸ್ವಲ್ಪ ಲಂಚ ಏನಾರ ಮುಂದಕ್ಕೆ ಬಂತಂತ ಇಟ್ಕೋ, ಕಲ್ತವ್ರು ಹಿಂದುಳಿತಾರ, ಕಲೀಲಾರ್ದವ್ರು ನೌಕರಿ ಮಾಡ್ತಾರ ಅಷ್ಟೇ.
ಅಂತೂ ನನಗಿಂತ ಬಹಳ ಶಾಣೆ ಆದಿ ನೋಡ.
ಹಾ ಹಾ ಹಾ
ಇದೇ ಊರ್ಪುನ್ಯಾಗ ಇಬ್ರು ಸೇರಿ ಒಂದು ಧಾರವಾಡ ಬೇಡ ತಿಂದೇ ಬಿಡು ನಂದಿ.
ಹಂಗಂತೀಯ?
ಹಾ
ವಜ್ಯ ರವಿ.
ಹಾಡೊಂದು ಹಾಡತೀನಿ ಕೇಳ ಮನಗಂಡ, ರೂಪಾಯಿ ಟವರ್ ಹಾರಿಸಿ ಕುಣಿ ಹೊಡೆದಂಗ, ನೀ ಸೊಟ್ಟ ಹೊಡೆದ ಕುಣಿಬೇಕ ನೆಲ ನಡೆದಂಗ.
Cut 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 cut. ಅಲ್ಲವ ಮಗಳ ಮಾಲತಿ, ಮಾಡಿದ್ಯಲ್ಲ ಮುಖಕ್ಕ ಮಂಗಳ ಆರತಿ. ಏ ಯವ್ವ, ಬರ್ನಿಲ್ಲ ಮಗನ ಮಗಳ, ಏನ ಶಾಲ್ಯಾಗ ಮಕ್ಕಳಿಗೆ ಪಾಠ ಹೇಳಕ್ ಹೋಗ್ತೀನಿ ಅಂತ ಹೇಳಿ ಈ ಕಳಸೆ ಊರಾಗ ಬಂದು ನಡು ರಸ್ತಾದಾಗ ನಿಂತು ಈ ಊರ್ ಬಿಟ್ಟು ಮಂಗ್ಯ ನನ್ನ ಮಗನ ತಂಗಡ ಪ್ರೀತಿ ಪ್ರೇಮ ಪಾಠ ಕಲಿಯಾಕತ್ತೇಳಲ್ಲ, ಏ ನಿಮ್ಮ ಅವನ
ಓ ಅಂಕಲ್,
ಲೇ ಬೇವಾರ್ಸಿ ನನ್ನ ಮಗ, ಅಂಕಲ್ ಅಂಕಲ್ ಅಂತ ಕರೆದು ನನ್ನ ತಲೆ ಮೇಲೆ ಕಾಲಿಡಕ್ ಬರ್ಬ್ಯಾಡ್ಲೇ ಚೀರೆ ಕಲ್ಲು.
ಏ ಜಗ್ಗು, ನಮ್ಮಪ್ಪನಿಗೆ ಅಂಕಲ್ ಅನ್ಸ್ಕೊಳಕ ಮನಸ್ಸಿಲ್ಲ, ಪ್ರೀತಿಯಿಂದ ಮಾಮ ಶ್ರೀ ಅಂತ ಕರಿ.
ಹೌದಾ? ಯಾಕಾಗವಲ್ಲದ? ಓ ನಮಸ್ಕಾರ ಮಮತ್ರಿ ಅವ್ರ.
ಅಂದ್ರೆ ಇಲ್ಲೇ ನನ್ಗ ಮಾಮಾಶ್ರೀ ಮಾಡಿ ಮುಂದ ಇತ್ತೀಚೆಗೆ ಆಡ್ಬೇಕಂತ ಮಾಡಿದೇನೆ ಮಂಗ್ಯ ನನ್ನ ಮಗಳ. ಅಲ್ಲಿ ಇನ್ನು ಒಂದು ಬಾರಿ ನನ್ನ ಮಗಳ ಕೈ ಹಿಡಿದುಕೊಂಡು ಕುಣಿದು ನೋಡಿದ್ರ ನಿನ್ನ ಕಾಲ ಮುರಿದ, ನಿನ್ನ ಕಾಲ ಮುರಿದಂದೆ, ಕಾಲ ಮುರಿದು, ಕಾಲ ಮುರಿದ ಕೈಯಾಗ ಕೊಟ್ಟೇನು ಹುಷಾರ್.
ಏನ್ ಮಾಡ್ತಿಲ್ಲ
ಕಾಲ್ ಮೂರು ಕೈಯ ಕೊಡ್ತಾನ.
ರೀ ಭುಜಂಗನವ್ರೆ? ನಾನೇನು ನಿಮ್ಮ ಮಗಳು ಕೂಡ ಹಾಡು ಕುಣಿಯಾಕತ್ತಿಲ್ಲ. ಏನ ಹಾಕಿ ಕಣ್ಣಾಗ ಕಸ ಬಿದ್ದಿತ್ತ?
ಹಾ ಹೌದೌದೌದು ಹೌದೌದು,
ಹೌದಿಲ್ಲ, ಆಕಿ ಕಣ್ಣಾಗ ಕಸ ತೆಗಿಯಕಂತೇಳಿ ಹತ್ರ ಹೋಗಿದ್ನಪ್ಪ.
ಅಸ ಅಸ.
ಅಷ್ಟ್ರಾಗ ನೀವು ಬಂದು ತಪ್ಪು ತಿಳ್ಕೊಂಡ್ರಿ ನೋಡ.
ಹಾ ತಪ್ಪು ತಿಳ್ಕೊಂಡನ ಅಪ್ಪ, ಹಂಗಿಲ್ಲ, ಅಪವಾದ ಹೊರಿಸ್ಬಾರ್ದಪ್ಪ. ಹಾ, ಅಪವಾದ ಹೊರಿಸ್ಬಾರ್ದು.
ಮೊಚ್ಚಲೆ ಬಾಯಿನ ಅಪವಾದ ಬರ್ತೈತಿ ಅನ್ನೋ ಖಬರ್ ಮೊದ್ಲ ಇರ್ಬೇಕಾಗಿತ್ತು ನಿನಗ.
ಹೇಳು.
ಲೇ ಮಗಳ, ಈ ತಿರುಗೋಕಿ ನನ್ನ ಮಗ ನಿನ್ನ ಕಣ್ಣಾಗ ಬಿದ್ದ ಕಸ ತೆಗಿಯಕತ್ತಿಲ್ಲ.
ಹಾ ಹಾ
ಮುಂದೇನಾದ್ರೂ ಕಚ್ಗುಳಿ ಇಟ್ರ ನಿನಗೆ ಕಾಣಿಸ್ಬಾರ್ದು ಅಂತ ಮತ್ತ ಕಸ ತುಂಬಾಕತ್ತಿದ್ದ ತುಂಬಾಕ.
ಹ್ಮ್
ಏ ಮಗಳ, ಈ ಮಗನ ಹತ್ರ ಏನು ಮಾತು?
ಹಾ ಪಪ್ಪ. ಅದ ಅಂತೆ ನಾನು.
ಈಗ ನಿನ್ನ ಮನೆಗೆ ಕರ್ಕೊಂಡೋಗಿ ನಿನ್ನ ಅರ್ಧ ಚರ್ಮ ಸುಲ್ದು ಓ ಅವ್ರಿಗೆ ಗುಮ್ಮಟ ಕಟ್ಟ ಕೊಡ್ತೀನಿ.
ಹೋಗ್ಬಿಡಣಂತೀಯ? ಅರ್ಧ
ಬಹಳ ಚಲೋ ಕಟ್ತಾರ ಅವ್ರು ಗುಮ್ಮಟ.
ಅರ್ಧ ಮುತ್ತೆ ಕೊಟ್ಬಿಡು, ಪ್ಯಾರ್ ಮಾಡ್ಕೊ.
ಏ ಮಗನ, ಇನ್ನು ಒಂದು ಸಲ ನನ್ನ ಮಗಳು ಕೂಡ ಪ್ರೀತಿ ಪ್ರೇಮ ಪಾಠ ಏನಾದ್ರು ಕಲ್ಸಾಕ್ ಬಂದ್ರ ನಿನ್ನ ಕಣ್ಣು ಕಿತ್ತು
ಏ ಮಾಡೋದಿಲ್ಲ ಬಿಡ.
ಕಿತ್ತವ್.
ಕೈಯ ಕೊಡದಿದ್ರ ನನ್ನ ಹೆಸರು ಕಾರ್ಕೂನ.
ಕೊಡ್ಬೇಡ. ಫ್ರೈ ಮಾಡ್ಕೊಂಡ್ ತಿನ್ಬಿಡು.
ಕಾರ್ಕೂನ ಭುಜಂಗೈನೇ ಅಲ್ಲ. ನಡಿ.
ಏ ನಿಲ್ಲು ಮರೆಯ, ಎಲ್ಲಿ ಕಳ್ಕೊಂಡು ಹೋಗಿ ಇವಾಗಿನ ನಾ ಬರ್ತೀನಿಲ್ಲ.